ಅವರು ಬದುಕನ್ನ ಸವಿಸಿದ್ದಾರೆ ಸಂಪೂರ್ಣ. ವಿಶ್ವಮಾನ್ಯತೆ ಗಳಿಸಿದ ನಾಡು ನಮ್ಮ ಕನ್ನಡ ನಾಡು. ನದಿಗಳ ತಮಿಳ ತಾಣ, ಸರ್ವೇಶ್ವರರ ತಪೋಭೂಮಿ, ಶಿಲ್ಪ ಕಲೆಗಳ ತವರು, ಸಂಗೀತ ಪರಂಪರೆಯ ಉಗಮ ತಾಣ. ಕನ್ನಡಾಂಬೆಗೆ, ತಾಯಿ ಭುವನೇಶ್ವರಿಗೆ, ಕನ್ನಡಿಗರ ಮುಖಿ ತಾಯಿ ರಾಜರಾಜೇಶ್ವರಿಗೆ ಪ್ರಥಮ ಸ್ಥಾನದಲ್ಲಿ ನಮ್ಮ ಬೆಂಗಳೂರಿದೆ ಅಂತ. ಕಾರಣ ಇಲ್ಲಿರುವಂತಹ ಜನರು, ಇಲ್ಲಿರುವಂತಹ ಪ್ರತಿಯೊಂದು ಇಲಾಖೆಯು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಿದಾಗ ಮಾತ್ರ ಅದೆಲ್ಲವೂ ಪೂರ್ಣ ಶಕ್ತಿಯಾಗಿ ನೆಲೆಯು ಕಿಸಿದೋಗಿತ್ತು.
Rajesh sir, Rajesh sir, shoe shoe ಬಿಡಕ್ಕೆ ಹೇಳಿ ಅವ್ರಿಗೆ.
ನೂರ ಅರವತ್ತೊಂಬತ್ತು ವರ್ಷಗಳ ಇತಿಹಾಸ ಇರುವಂತಹ ಸಂಘವು ನೌಕರರ ಸಂಘ ಇದೆ. ಪ್ರಥಮ ಬಾರಿ ಉದ್ಘಾಟನೆ ಆಗ್ತಿರೋದಾ ಅಂತ ನನಗೂ ಕೂಡ ನಾನು ಹುರಿದುಂಬಿಸಿದ್ದೆ. ಆದರೆ ಅವ್ರು ಹೇಳಿದ್ರು, ಇಲ್ಲ, ತಾಂತ್ರಿಕ ವೃಂದದವರಿಗೆ ನೌಕರರಿಗೆ ಓಡೋಡಿ ಬರ್ತಾರೆ ಜನರು. ಯಾಕಂದ್ರೆ ಇಲ್ಲಿ ಯಾವುದೇ ಒಂದು ಒಂದು ಪರಿಸರದಲ್ಲಿ ವ್ಯತ್ಯಯ ಆಗೋದಿಲ್ಲ, ಅತಿವೃಷ್ಟಿ ಅನಾವೃಷ್ಟಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಅದಕ್ಕೆ ಮೂಲಭೂತ ಪುರುಷ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರನ್ನ ನಾವು ನೆನಪಿಸಿಕೊಳ್ಳೇಬೇಕು.
ರಾಜೇಶ್ ಸರ್, ರಾಜೇಶ್
ಅಂದು ಅವರು ಹಾಕಿದಂತಹ ಆ ಒಂದು ದಿವ್ಯತೆಯ ಭಾವದಿಂದ ಅವರು ಕಟ್ಟಿದಂತಹ ನಗರ ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ ಅಷ್ಟೇ ಅಲ್ಲ, ವಿಶ್ವ ಮಟ್ಟದಲ್ಲಿ ಗಮನ.
ರಾಜೇಶ್ ಸರ್,
ನಾಡಿನ ಗಡಿನುಡಿ ಗೋಪುರಗಳಲ್ಲಿ
ಸ್ವಲ್ಪ ಹಿಂದೆಯಿಂದ ಬಂದ್ರೆ ಎಲ್ಲರಿಗೂ ಸಿಗುತ್ತೆ.
ಬನ್ನಿ ಬಸ್, ಬನ್ನಿ ಬಸ್.
ಆರಾಧನೆ ನಮ್ಮ ಪಾದಗಳು ಕೆಚ್ಚದೆ ವೀರರು ಹಚ್ಚಿದ ದೀಪ, ಆಳವಿಲ್ಲದ ವೀರರು ಹಚ್ಚಿದ ದೀಪ, ಆ ಊರಿನಲ್ಲಿ
ವಿನೋದ್, ಈ ಕಡೆ ಬಾ. ಏ ಮಂಜಣ್ಣ.
ಕೊರೋನಾ ಬಂದಿದೆ, ಏನ್ ಮಾಡೋದು?
ಮೂಡಿದ ಬೆಳಕು ಎಂದು ಆ ಭಗವಂತನಲ್ಲಿ ಬೇಡ್ತಾ, ಒಬ್ಬ ಕನ್ನಡಿಗ ಉಳಿದ್ರು ಸಾಕು ಕನ್ನಡ ಉಳಿಯುತ್ತೆ ಅಂತ ನಮ್ಮ ಕನ್ನಡ ಪಂಡಿತರು ಹೇಳಿದ್ದಾರೆ.
ಅಂಟಿಸ್ಬಿಟ್ಟು ಹೋಗೋಣ ಎಲ್ಲರಿಗೂ ಅಂತ.
ನಮ್ಮಲ್ಲಿ ನಾವು ಕರ್ನಾಟಕದಲ್ಲಿದ್ದರೆ ಸಾಲದು, ನಮ್ಮ ಹೃದಯದಲ್ಲಿ ಕನ್ನಡತನ, ಕನ್ನಡ ಭಾವವನ್ನ ಇರಿಸಿಕೊಳ್ಳೋಣ. ಕನ್ನಡ
ಸೋಮಶೇಖರ್, ಈ ಕಡೆ.
ದಯಮಾಡಿ ಹೊತ್ತಿತು ಹೊತ್ತಿತು ಕನ್ನಡದ ದೀಪ ಹಾಡೋದಕ್ಕೆ ಸಿದ್ಧರಾಗಿರುವಂಥವ್ರು ಹಾಡನ್ನು ಪ್ರಾರಂಭಿಸಬೇಕು. ಸಿದ್ದಯ್ಯ ಪುರಾಣಿಕ್ ಅವರ ಅದ್ಭುತವಾದ ರಚನೆಯಲ್ಲಿ ನಮ್ಮ ಲೋಕೋಪಯೋಗಿ ಕಲಾವಿದರ ತಂಡ ಪ್ರಾರಂಭಿಸಬೇಕು.
ಸರ್, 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 ಬಾಜು.
ಅಗ್ನಿಹೋತ್ರಿ ಈ ಕಡೆ. Thank you
sir. ಹಾಗೆ ಒಂದು group photo, group photo.
sir. Sir
ಆದಂತಹ ಬಿ ವಿ ಶಿವರುದ್ರಯ್ಯರವ್ರಿಗೂ ಕೂಡ ನೂತನ ಖಜಾಂಚಿಗಳು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ, ಒಂದು ಪ್ರೀತಿಯ ಚಪ್ಪಾಳೆ ಬರಲಿ. ಅಭಿನಂದನೆಗಳನ್ನ ನಾವು ತಿಳಿಸೋಣ.
sir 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 Sadhu sir ಈ ಕಡೆ.
Sadhu sir, ಹಂಗೆ ಈ ಕಡೆ, ಈ ಕಡೆ.
Sir sir.
ಪ್ರಿಯದರ್ಶಿನಿಯವರು ಶ್ರೀಮತಿ ಪ್ರಿಯದಾಯಕ ಕಾರ್ಯಪಾಲಕ ಅಭಿಯಂತರರು ಮತ್ತು ಲೋಕೋಪಯೋಗಿ ಇಲಾಖೆಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾರೆ.
ಬಾಜು ಬನ್ನಿ, ಈ ಕಡೆ ಬನ್ನಿ.
ಆಗ್ಲಿ, ಮುಂದಿನ ವರ್ಷ ಅಧ್ಯಕ್ಷ ಗಾದಿಯಲ್ಲಿ ನಾವು ನಿಮ್ಮನ್ನ ಕಾಣೋಣ ಅಂತ ಹೇಳ್ತಾ ಅವರಿಗೂ ಕೂಡ ವಿಶೇಷವಾದ ಗೌರವ ಸಮರ್ಪಣೆ. ಅರವತ್ತು ಮತ ಸೋಲೆ ಅನ್ನೋದು ನನ್ನ ಬಿಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ಚಪ್ ಇಬ್ಬರಿಗೂ ಒಬ್ರಿಗೊಬ್ರಿಗೆ ಪೂರಕ ಉಪಯೋಗ ಆಯ್ತು. ನಿಮ್ಗೆ ಬಂದು ಹಿಂಗ್ ಹೋಗಿರೋರಲ್ಲ, ಮಾಧ್ಯಮದವ್ರು ಇದ್ದಾರೆ, ಅವ್ರಿಗೆ ಗೊತ್ತಿರುತ್ತೆ.
ಸ್ವಲ್ಪ ಹತ್ರ ಬನ್ನಿ
ಹಿಂಗ್ ಬಂದು ಹಿಂಗ್ ಹೋಗಿರೋರೆಲ್ಲರೂ ಅಷ್ಟೇ
ಸರ್. ಹಾಗೆ ಇಲ್ಲಿ ನೋಡಿ, ಮುಂದೆ ನೋಡಿ.
ಪೇಮೆಂಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಯಾವುದೇ ಕಾರ್ಯಕ್ರಮ. ಒಳ್ಳೆ ಕಥಾಹಂದರ ಹೊಂದಿರುವಂತಹ ಸಿನಿಮಾ, ಅದರ ಮುಖ್ಯ ಭೂಮಿಕೆಯಲ್ಲಿ ನಮ್ಮ ನಾಯಕ ನಟಿಯಾಗಿ, ಹೀರೋಯಿನ್ ಆಗಿ ದೀಪಿಕಾ ಅಭಿನಯಿಸ್ತಾ ಇರುವಂಥದ್ದು.
ಹಾಗೆ ಇಲ್ಲಿ ಮುಂದೆ ನೋಡಿ.
ನಾನೇ ಅದರ ಒಂದು ಆಡಿಯೋ ಲಾಂಚ್ಗೆ ನಿರೂಪಣೆಗೆ ಹೋಗಿದ್ದೆ. ಟ್ರೇಲರ್ ಉತ್ತಮೋತ್ತಮ ಕೆಲಸಗಳನ್ನ ನಮ್ಮ ಸಂಘ ಮಾಡುವಂತಾಗಲಿ ಅಂತ ಹಾರೈಸ್ತಾ,
ಸರ್, ಸಿ ಸರ್, ಸೆಂಟರ್ ಬರ್ರಿ.
ಸ್ವಲ್ಪ ಹತ್ರ ಬನ್ನಿ.
ಹಾಗೆ ಈಗಷ್ಟೇ ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದಂತಹ ನಮ್ಮ ಅತಿಥಿಗಳು ಸಿ ಮಂಜಪ್ಪರವ್ರಿಗೆ ಇದರ ತರುವಾಯ ಗೊತ್ತಿದ್ದೀರಾ ಸಾವಧಾನದಿಂದ, ಅದುವೇ ಬಹಳ ಖುಷಿಯ ಸಂಗತಿ. ಧನ್ಯವಾದಗಳು ಅವರಿವರೆನ್ನದೆ ಎಲ್ಲರಿಗೂ ಕೂಡ. ಸಿ ಮಂಜಪ್ಪ ಅವರಿಗೆ ವಿಶೇಷವಾಗಿ ಸಮರ್ಪಿಸ್ತಾ, ಬಹಳ ಅದ್ಭುತವಾದ ಗೀತೆಗಳನ್ನ ಹಾಡಿ ನಮ್ಮ ಮನಸ್ಸನ್ನು ಆವರಿಸಿದ್ದಾರೆ.
ಹಾಗೆ ಮುಂದೆ ನೋಡಿ.
ಆ ಪ್ರತಿಭೆ ಅಂಥದ್ದು. ನಮ್ಮ ನನಗಂತೂ ಜೀವನದಲ್ಲಿ ನನ್ನ ತಂದೆಯನ್ನ ಹೊರತುಪಡಿಸಿದ್ರೆ ಗಾಯನದಲ್ಲಿ
ಹಾಗೆ ಇಲ್ಲಿ ಹತ್ರ ಬನ್ನಿ. ಹಾ, ಇವಾಗ ಇವಾಗ ಬರುತ್ತೆ, ಇವಾಗ ಬರುತ್ತೆ. ಅವ್ರು ಅವ್ರನ್ನ ಮುಂದೆ ಕರ್ಕೊಳ್ಳಿ. ಮೇಡಮ್, ಮೇಡಮ್, ಅವ್ರು ಕಾಣಿಸ್ತಾ ಇಲ್ಲ ನೋಡಿ. ನೀವು ಕುತ್ಕೊಬಿಡಿ ಹಂಗೆ. ಅವ್ರು
ಮಾಧ್ಯಮ ಸ್ನೇಹಿತರೆ, ಇವತ್ತು ಲೋಕೋಪಯೋಗಿ ಇಲಾಖೆ ನೌಕರರ ಸಂಘ ಹಾಗೂ ಲೋಕೋಪಯೋಗಿ ಮನೋರಂಜನಾ ಮನೋರಂಜನಾ ಸಂಘದ ವತಿಯಿಂದ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ಸಂಘದ ನೂತನ ಸಂಘದ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇತ್ತು. ತಾವು ಬೆಳಗ್ಗೆಯಿಂದ ಹನ್ನೊಂದು ಗಂಟೆಯಿಂದ ಸತತವಾಗಿ ಐದು ಗಂಟೆ ನಮ್ಮ ಜೊತೆ ಇದ್ದೀರಿ. ಇದೇನ್ ತೋರಿಸುತ್ತೆ ಅಂದ್ರೆ ನೀವು ನಾವು ಒಟ್ಟಿಗೆ ಇರಬೇಕು, ಒಟ್ಟಿಗೆ ಹೋಗ್ಬೇಕು ಅಂತ. ಸೊ ನಿಮ್ಗೆಲ್ರಿಗೂ ಮೊದಲಿಗೆ ಕನ್ನಡ ರಾಜ್ಯೋತ್ಸವದ ಹಾಗೂ ಹೊಸ ವರ್ಷದ ಶುಭಾಶಯಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಸಂಕ್ರಾಂತಿ ಹಬ್ಬದ್ದು.
ಮುಂಬರುವ ಶಂಕರ ಹಬ್ಬದ ಶುಭಾಶಯಗಳು. ನೀವು ನೀವು ಪ್ರಶ್ನೆಗಳಿದ್ರೆ ಕೇಳಿ.
ಸರ್, ಇವತ್ತು ಪ್ರಪ್ರಥಮವಾಗಿ ಆ, ಲೋಕೋಪಯೋಗಿ ಇಲಾಖೆ ಸಂಘ ಉದ್ಘಾಟನೆ ಇದು ಹುಟ್ಟಾಕಿದ್ರ, ಏನು ಉದ್ದೇಶ ಏನು?
ಲೋಕೋಪಯೋಗಿ ಇಲಾಖೆ ಸಾವಿರದ ಎಂಟುನೂರ ಐವತ್ತಾರನೇ ಇಸ್ವಿ ಶುರುವಾಗಿತ್ತು ಬ್ರಿಟಿಷ್ ಅವರ ಕಾಲದಲ್ಲಿ. ಇಲ್ಲಿವರೆಗೂ ನೂರ ಅರವತ್ತೆಂಟು ವರ್ಷ ತುಂಬಿ ಅರವತ್ತೊಂಬತ್ತನೇ ವರ್ಷಕ್ಕೆ ಬಿದ್ದಿದೆ. ನಮ್ಮಲ್ಲಿ ತಾಂತ್ರಿಕ ವೃಂದದ ಎರಡು ಸಂಘ ಇದ್ದಾವೆ. ಆ ಸಂಘ ಇರೋದ್ರಿಂದ ಅವರಿಗೆ ಕಾಲ ಕಾಲಕ್ಕೆ ಪದೋನ್ನತಿ, ಅವರ ಅಧಿಕಾರಿಗಳ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಸಹಕಾರಿಯಾಗಿದೆ ಸಂಘ. ಆ ಅವರ ಸಂಘ ಅವರ ಅಭಿವೃದ್ಧಿಗೆ, ಅವರ ಧ್ಯೇಯಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತಾ ಇದೆ. ಆದ್ರೆ ತಾಂತ್ರಿಕೇತರ ನೌಕರ ಸಂಘ ಇಲ್ಲಿವರೆಗೂ ಇರಲಿಲ್ಲ. ಇದು ಪ್ರಥಮ ಬಾರಿಗೆ ನೂರ ಅರವತ್ತೆಂಟು ವರ್ಷಗಳ ನಂತರ ನೂರ ಅರವತ್ತೊಂಬತ್ತನೇ ವರ್ಷದಲ್ಲಿ ಇದೊಂದು ಸಂಘ ಮಾಡಬೇಕು ಅಂತ ನಾವೆಲ್ಲ ಮನಸ್ಸು ಮಾಡಿ ಸಂಘನ ನಾವು ರಿಜಿಸ್ಟ್ರೇಷನ್ ಮಾಡಿಸಿದ್ವಿ. ಆ ಸಂಘಕ್ಕೆ ಹೋಗಿ ಮಾನ್ಯ ಸಚಿವರಿಗೆ ಕೇಳಿಕೊಂಡಾಗ ಸಚಿವರು ಸೆಕ್ರೆಟರಿ ಅವರಿಗೆ, ಮುಖ್ಯ ಇಂಜಿನಿಯರ್ಗೆ ಡೈರೆಕ್ಷನ್ ಕೊಟ್ಟು ನಮಗೊಂದು ಕಟ್ಟಡ ಹಂಚಿಕೆ ಮಾಡಿಕೊಟ್ರು. ಆ ಕಟ್ಟಡ ಹಂಚಿಕೆ ಮಾಡಿಕೊಟ್ಟು ಅದಕ್ಕೆ ಉದ್ಘಾಟನೆ ನಾನೇ ಬರ್ತೀನಿ ಅಂತ ಮಿನಿಸ್ಟ್ರು ಹೇಳಿದ್ರು. ಆದ್ರೆ ಅನಿವಾರ್ಯ ಕಾರಣದ ಮಿನಿಸ್ಟ್ರು ಯಾವುದೋ ಒಂದು ವಿಷಾದನೆಯ ನ್ಯೂಸ್ ಇಂದ ಪಾಪ ಅವರು ಊರಿಗೆ ಹೋಗೋ ಪರಿಸ್ಥಿತಿ ಬಂತು, ಇಲ್ಲಪ್ಪ ಅವ್ರು ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವರ ಶ್ರೀರಕ್ಷೆಯೊಂದಿಗೆ ಈ ಒಂದು ನಮ್ಮ ಸಂಘ ಉದ್ಘಾಟನೆ ಆಗಿದೆ. ಮುಂದೆ ಅವ್ರ ಹತ್ರ ನಾವು ಒಂದು ಬೇಡಿಕೆ ಇಡ್ಬೇಕಂತಿದ್ವಿ, ಇಲ್ಲೇ ಇಲ್ಲಿ ವೇದಿಕೆ ಮೇಲೆ ಬೇಡಿಕೆ ಇಡಬೇಕು ಅಂತಿದೀವಿ. ನಿಮ್ಮ ಮೂಲಕ ನಾನು ಮನೆ ಸಚಿವಾಲಯಕ್ಕೆ ಕೇಳ್ಕೊತಾ ಇದ್ದೀನಿ, ದಯಮಾಡಿ ಲೋಕೋಪಯೋಗಿ ಇಲಾಖೆ ದೀಪದ ತರ ಬೆಳಗ್ತಾ ಇಡೀ ರಾಜ್ಯದಲ್ಲಿರೋ ಎಲ್ಲ ಗ್ರಾಮಗಳಿಗೆ ರಸ್ತೆ ಹಾಕೊಟ್ಟಿದೆ, ಎಲ್ಲ ಸರ್ಕಾರಿ ಕಟ್ಟಡಗಳನ್ನ ಕಟ್ಕೊಟ್ಟಿದೆ. ನನ್ನ ಇಂಜಿನಿಯರ್ಸು ಬಿಸಿಲು ಒಂದೇ ನಿಂತು ಕೆಲಸ ಮಾಡಿದ್ದಾರೆ, ದಂಡಿದ್ದಾರೆ. ಅವರಿಗೆ ಅವ್ರ ಕೆಲಸ ದಣಿಲಿಕ್ಕೆ ಸಂಬಳ ಮಾಡ್ಕೊಳ್ಳಿಕ್ಕೆ ನಾವು ತಾಂತ್ರಿಕತರು ಸಹ ಸಹಕಾರ ಕೊಟ್ಟಿದ್ದೀವಿ. ಹಾಗಾಗಿ ನಮ್ಮೆಲ್ರಿಗೂ ನೌಕರ ಮತ್ತು ಅಧಿಕಾರಿ ಮಕ್ಕಳಿಗೆ ಮುಂದಕ್ಕೆ ಅವರ ಮಕ್ಕಳು ಮದುವೆ ಮಾಡ್ಲಿಕ್ಕೆ ಅನುಕೂಲ ಆಗ್ಲಿಕ್ಕೆ ಒಂದು ಸಮುದಾಯವನ್ನು ಕಟ್ಟಬೇಕು ಅಂತ ಸಂಘದಿಂದ ಆಲೋಚನೆ ಮಾಡ್ಕೊಂಡಿದ್ದೀವಿ. ದಯಮಾಡಿ ಬೆಂಗಳೂರಲ್ಲಿ ನಮ್ಮ ಇಲಾಖೆ ಜಾಗ ತುಂಬಾ ಇದಾವೆ. ಒಂದು ಜಾಗ ಇನ್ನೂರೈವತ್ತು ಕಡೆಗೆ ಇನ್ನೂರೈವತ್ತು ಜಾಗನ ದಯಮಾಡಿ ನಮಗೆ ಹಂಚಿಕೆ ಮಾಡಿಕೊಟ್ರೆ ಮುಂದೆ ಒಂದು ಸುಂದರವಾದ ಸಮುದಾಯ ಭವನ ಕಟ್ಟಿ ನಮ್ಮ ಎಲ್ಲ ಇಲಾಖೆ ನಮ್ಮ ಇಲಾಖೆ ಎಲ್ಲ ಅಧಿಕಾರಿ ಮತ್ತು ನೌಕರ ಮಕ್ಕಳು ಮದುವೆ ಮಾಡ್ಲಿಕ್ಕೆ ಸಹಕಾರಿ ಆಗುತ್ತೆ ಅಂತ ನಿಮ್ಮಲ್ಲಿ ಬೇಡ್ಕೋತೀನಿ. ದಯಮಾಡಿ ಕಾರ್ಯ ಮಾಡಿದ್ರೆ ನಿಮ್ಮನ್ನ ಈ ಕಟ್ಟಡ ಇರೋವರೆಗೂ, ನಮ್ಮ ಇಲಾಖೆ ಇರೋವರೆಗೂ ನಿಮಗೆ ಚಿರಋಣಿ ಆಗಿರ್ತಾರೆ ಅಂತ ಹೇಳಿ ನಾನಾದ್ರೂ ನಿಮ್ಮಲ್ಲಿ ಮನವಿ ಮಾಡ್ತೀನಿ ಮಾನ್ಯ ಸಚಿವರಿಗೆ. ದಯಮಾಡಿ ಇದು ಮನವಿ ಮಾನ್ಯ ಸಚಿವರವರೆಗೂ ಹೋಗ್ಬೇಕು. ನೀವು ತಲುಪಿಸಿರೋ ನಂಬಿಕೆ ನನಗಿದೆ. ಇದು ನಮ್ಮ ಆಸೆ, ನಮ್ಮ ಧ್ಯೇಯ, ನಮ್ಮ ಗುರಿ. ದಯವಿಟ್ಟು ಎಲ್ಲ ಇರ್ಲಿ ಅಂತ ನಾನು ಕೇಳ್ಕೊತೀನಿ. Sir, technical and non technical ಮುಖಕ್ಕೆ ಎರಡು ಕಣ್ಣಿದ್ದಂಗೆ. ಯಾವ ಕಣ್ಣು ಬೇಕು ಬೇಡ ಅಂದ್ರೆ ಏನಿಲ್ಲ, ನಾನು ಒಂದ್ ಕಣ್ಣಲ್ಲಿ ಏನ್ ಮಾಡ್ಲಿ? ತಾಂತ್ರಿಕ, ತಾಂತ್ರಿಕೇತರ ಎರಡು ನನ್ನ ಕಣ್ಣುಗಳೇ ಸರ್. ಇಲಾಖೆಯಲ್ಲಿ ಎರಡು ನನ್ನ ಕಣ್ಣುಗಳೇ. ಹೌದಾ ಸರ್? ಯಾವ ಕಣ್ಣು ಬೇಕು ಅಂದ್ರೆ ನಾನು ಒಂದ್ ಕಣ್ಣು ಬೇಡ ಅನ್ನಕ್ಕಾಗತ್ತಾ? ಅದು ಹೌದಲ್ಲ. ಸೃಷ್ಟಿಕರ್ತನೆ ಎರಡು ಕಣ್ಣು, ಒಂದ್ ಮೂಗು, ಎರಡು ಓಲು, ಒಂದ್ ಬಾಯಿಗೆ ಎರಡು ಲಿಪ್ಸು, ಎರಡು ಕಿವಿ, ಎರಡು ಕೈ, ಎರಡು ಕಾಲು ಕೊಟ್ಟಿದ್ದಾನೆ. ಏನಕ್ಕೆ ಹೇಳಿ? ಜೊತೆಗೆ ಹೋಗಿ. ಹೌದಲ್ಲ? ನಾನು ಬೋರ್ಡ್ ಹಾಕಿ ನೋಡಿ ಕಾಣುತ್ತೆ, ಸಂಘಟನೆ ಇರುವುದು ಸೇವೆಗಾಗಿ.
ಸರ್ವಿಸ್, ನಾವು ಬಂದ್ರೆ ಸರ್ವಿಸ್ ಮಾಡಕ್ಕೆ. ನನ್ನ ಜನ, ನನ್ನ ನೌಕರು ಎಲ್ಲಿವರೆಗೂ ಮುಂಚೆ ಸೇವೆ ಮಾಡೋಂತಿರೋ ಅಲ್ಲಿವರೆಗೆ ಇರ್ತೀನಿ ಇರ್ತೀನಿ ಸರ್. ಪ್ರತಿ ವರ್ಷನೂ ಮಾಡ್ತೀವಿ. ಆದ್ರೆ ನಾವು ವರ್ಷದ ಕೊನೆಯಲ್ಲಿ ಮಾಡ್ತಾ ಇದ್ವಿ. ನಾನು ಹೇಳ್ದೆ, ವರ್ಷ ಶುರುಲೇ ಮಾಡೋಣ, ಪ್ರಾರಂಭದ ರಾಜ್ಯೋತ್ಸವ ವರ್ಷದ ಕೊನೆಯಲ್ಲಿ ಯಾಕೆ? ನಾವು ನವೆಂಬರ್ ಕನ್ನಡಿಗರಲ್ಲ, ನಾವು ನಿತ್ಯ ಕನ್ನಡಿಗರು. ರಾಜ್ಯೋತ್ಸವ ನಿತ್ಯೋತ್ಸವ ಆಗ್ಬೇಕು. ನಾನು ಕನ್ನಡ ಮೀಡಿಯಂ ಮೇಲೆ ಓದಿದ್ದು. ಯಾರು ಕನ್ನಡ ಮೇಲೆ ಓದಿದಾರೋ ಅವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಆಗಿದ್ದಾರೆ. ಯಾರು ಇಂಗ್ಲೀಷ್ ಮೇಲೆ ಓದಿದಾರೋ ಅವ್ರು ಕೆಲಸ ಮಾಡ್ತಾ ಇದಾರೆ ಹೋಗಿ, ಹೌದಲ್ಲ? ಹಾಗಾಗಿ ಇಂಗ್ಲೀಷ್ ಮೇಲೆ ಓದೋ ತಪ್ಪಲ್ಲ, ನಾವು ಭಾಷೆ ವಿರೋಧಿಗಳಲ್ಲ. ಓದಿ, ನಮ್ಮ ಭಾಷೆ ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ನಾನು ಆಗ್ಲೇ ಹೇಳಿದೆ, ಇಡೀ ರಾಷ್ಟ್ರದಲ್ಲಿ ಎಷ್ಟು ಭಾಷೆ ಇದೆಯೋ ಅಷ್ಟು ಭಾಷೆ ಒಂದ್ ಕಡೆ ಇಡಿ, ಕನ್ನಡ ಒಂದ್ ಕಡೆ ಇಡಿ. ಕನ್ನಡ ಭಾಷೆ ಒಂದೇ ಭಾಷೆಗೆ ತಲೆ ಇರೋದು. ಪ ಕ ಚ ನೋಡಿ, ಈ ಎಲ್ಲ ಭಾಷೆಗೂ ತಲೆ ಇಲ್ಲ. ತಲೆ ಇರೋ ಭಾಷೆ ಯಾವ್ದಾದ್ರು ಇದ್ರೆ ಇಡೀ ಪ್ರಪಂಚದಲ್ಲಿ ಅದು ಕನ್ನಡ ಮಾತ್ರ. ಆ ತಲೆ ಇರೋ ಭಾಷೆ ಇದ್ದಿದ್ದಕ್ಕೆ ನಮ್ಗೆ ಅಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು, ಸುಮ್ ಸುಮ್ನೆ ಕೊಡಲ್ಲ, ಹೌದಾ? ಹಾಗಾಗಿ ಕನ್ನಡಾಂಬೆಗೆ ನಾನು ಚಿರಋಣಿ. ಕನ್ನಡಾಂಬೆಗೆ ನಮಸ್ಕಾರ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ, ಜೈ ಕನ್ನಡ.